ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಓಂ ನಕ್ಷತ್ರ ಪುರುಷಃ ಸಹಸ್ರಾಕ್ಷ ಸಹಸ್ರಪಾದ್.
ಲಕ್ಷ್ಮೀಶ್ಚ ಪತ್ನ್ಯೋ ಅಥೋ ರಾತ್ರೇ ಭಾಸ್ವೆ ನಕ್ಷತ್ರಾಣಿ ರೂಪಂ ಅಶ್ವಿನೌ ಪಾತ್ರಂ ಇಷ್ಟಂ ಮನುಷ್ಯಾಣಾಂ ಅಮುಂ ಮನುಷ್ಯಾಣಾಂ ಸರ್ವಂ ಮನುಷ್ಯಾಣಾಂ ತಸ್ಯೈಯೋರಾ.
ಚಿನ್ಮಯ ಮಿಷನ್ ಅಂತ ಹೇಳಿದ್ರೆ ಹರಿ ಓಂ, ಚಿನ್ಮಯ ಮಿಷನ್ ಅಂತ ಹೇಳಿದ್ರೆ ಭಗವದ್ಗೀತೆ. ಇಲ್ಲಿ ಮಟ್ಟಿಗೆ ಚಿನ್ಮಯ ಮಿಷನ್ ಅಂತ ಹೇಳಿದ್ರೆ ಸ್ವಾಮಿ ಬ್ರಹ್ಮಾನಂದ ಸರಸ್ವತಿಗಳು. ತೈತ್ತಿರೀಯ ಉಪನಿಷತ್ನಲ್ಲಿ ಬರುತ್ತೆ, ಆನಂದದ ಪ್ರಮಾಣವನ್ನು ಅಳೆಯಲಿಕ್ಕೆ ಅತ್ಯಂತ ಕೊನೆಯ ಆನಂದ ಬ್ರಹ್ಮಾನಂದ. ಹಾಗೆ ಪರಮ ಪೂಜ್ಯ ಸ್ವಾಮಿ ಬ್ರಹ್ಮಾನಂದ ಸರಸ್ವತಿಗಳು ಇನ್ನೂ ಒಂದು ಹೆಸರಿಗೆ ಅವರು ಕಾರಣೀಭೂತರಾಗಿದ್ದಾರೆ. ಅದು ಕನ್ನಡದ ಭಗವದ್ಗೀತೆ ಅಂತ ಹೆಸರಾಗಿರ್ತಕ್ಕಂತಹ ಮಂಕುತಿಮ್ಮನ ಕಗ್ಗವನ್ನ ಅತ್ಯಂತ ಹೆಚ್ಚು ಪ್ರಚಾರಗೊಳಿಸಿದ್ದು ಮತ್ತು ಆಧ್ಯಾತ್ಮಿಕ ಸತ್ಸಂಗಗಳಲ್ಲಿ ಮತ್ತು ಎಲ್ಲ ಕಾರ್ಯಕ್ರಮಗಳಲ್ಲಿ ಇಂದಿನ ಆಧುನಿಕ ಏನು ಮ್ಯಾನೇಜ್ಮೆಂಟ್ ಗುರುಗಳು ಅಂತ ಅನ್ಸ್ಕೋತಾರೆ, ಅವರೆಲ್ಲ ಅತಿ ಹೆಚ್ಚು ಕಗ್ಗವನ್ನು ಬಳಸ್ತಾ ಇದ್ದಾರೆ. ಅದಕ್ಕೆ ಮೂಲಭೂತ ಕಾರಣೀಕರ್ತರಾದಂಥವರು ಪರಮ ಪೂಜ್ಯ ಸ್ವಾಮಿ ಬ್ರಹ್ಮಾನಂದ ಸರಸ್ವತಿ. ಈ ಸುಂದರ ಶುಭ ಸಂಜೆಗೆ ಅವರು ಆಗಮಿಸಿದ್ದಾರೆ. ಇಂದಿನ ಕಾರ್ಯಕ್ರಮ ಅವರ ಉಪಸ್ಥಿತಿಯಲ್ಲಿ ನಡೆಯಲಿದೆ. ಮೊದಲಿಗೆ ದೇವತಾ ಪ್ರಾರ್ಥನೆ ಕುಮಾರಿ ಕ್ಷೇತ್ರಿ ಧಾತ್ರಿ ಪಿ ಶಾಸ್ತ್ರಿ ಅವರಿಂದ. ಕ್ಷೇತ್ರಿ ಪಿ ಶಾಸ್ತ್ರಿ.
ಹರಿ ಓಂ.
Not working.
ಹರಿ ಓಂ.
ಇದಲ್ಲ, ಯಾವುದು ಕೆಲಸ ಮಾಡ್ತಾ ಇಲ್ಲ.
ಗಜಮುಖ ವಂದಿಸುವೆ, ಗಜಮುಖ ವಂದಿಸುವೆ. ಕರುಣಾನಿಧಿ ಕಾಯೋ ದೇವ ಗಜಮುಖ ವಂದಿಸುವೆ. ಕರುಣಾನಿಧಿ ಕಾಯೋ ದೇವ ಗಜಮುಖ ವಂದಿಸುವೆ. ಗಜಮುಖ ವಂದಿಪೆ ಗಜಗೌರಿಯ ಪುತ್ರ, ಗಜಮುಖ ವಂದಿಪೆ ಗಜಗೌರಿಯ ಪುತ್ರ, ಅಜನ ಪಿತನ ಮೊಮ್ಮಗನ ಮೋಹದ ಬಾಲ ಗಜಮುಖ ವಂದಿಸುವೆ. ನೀಲಕಂಠನ ಸುತ ಬಾಲ ಗಣೇಶನೇ, ಬಾರಿ ಬಾರಿಗೆ ನಿನ್ನ ಸ್ಮರಣೆ ಮಾಡುವೆನಯ್ಯ. ನೀಲಕಂಠನ ಸುತ ಬಾಲ ಗಣೇಶನೇ, ಬಾರಿ ಬಾರಿಗೆ ನಿನ್ನ ಸ್ಮರಣೆ ಮಾಡುವೆನಯ್ಯ. ಪರ್ವತನ ಪುತ್ರಿ ಪಾರ್ವತಿ ಕುಮಾರ, ಪರ್ವತನ ಪುತ್ರಿ ಪಾರ್ವತಿ ಕುಮಾರ, ಗರುವಿಯ ಚಂದ್ರಗೆ ಸ್ಥಿರ ಶಾಪ ಕೊಟ್ಟನೇ ಗಜಮುಖ ವಂದಿಸುವೆ.
ಈಗ ನಮ್ಮ ಪ್ರಶಾಂತ ಗಣಪತಿ ಸೇವಾ ಮಂಡಳಿ ಟ್ರಸ್ಟ್ನ ಅಧ್ಯಕ್ಷರಾದಂತಹ ಶ್ರೀ ಸೇತುರಾಮ್ ಅವರಿಂದ ಪ್ರಾಸ್ತಾವಿಕ ಮತ್ತು ಸ್ವಾಗತ ಭಾಷಣ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ತಮಗೆಲ್ಲರಿಗೂ ತಿಳಿದಾಗೆ ಇವತ್ತು ಇಂಡಿಯಾ ಪಾಕಿಸ್ತಾನ್ ಕ್ರಿಕೆಟ್ ನಡೀತಾ ಇದೆ. ಆ ಕ್ರಿಕೆಟಿನ ಮಧ್ಯೆ ಇಷ್ಟು ಜನ ನಮ್ಮ ಸಭೆಗೆ ಬಂದಿದ್ದಾರೆ ಅಂದರೆ ನನಗಂತೂ ಬಹಳ ಸಂತೋಷ ಆಯಿತು. ಯಾಕೆಂದರೆ ಕ್ರಿಕೆಟ್ ನೋಡೋರೇ ಜಾಸ್ತಿ ಸಭೆಗೆ ಬರೋದ್ಕಿಂತ ನನಗೆ. ಎಲ್ರಿಗೂ ಮೊದಲನೇದಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತೇನೆ. ನಮ್ಮ ಈ ಕಾರ್ಯಕ್ರಮ ಏನಿದೆ, ಆರ್ಥಿಕವಾಗಿ ದುರ್ಬಲರಾಗಿರೋ ವಿದ್ಯಾರ್ಥಿಗಳಿಗೆ ಧನಸಹಾಯ ಏನು ನಾವು ಮಾಡ್ತಿದ್ದೀವಿ, ಎರಡು ಸಾವಿರದ ಹದಿನಾರರಲ್ಲಿ ಇದು ಪ್ರಾರಂಭ ಆಯಿತು. ನಾವು ಮೊದಲಿಗೆ ಏನು ಯೋಚನೆ ಮಾಡಿದ್ದೀವಿ ಅಂದರೆ, ಬರೀ ಯಾರು ಅವರ ತರಗತಿಗಳಲ್ಲಿ ಹೆಚ್ಚಿನ ಮಾರ್ಕ್ ಇದನ್ನು ತಗೊಳ್ತಾರೆ, ಮಾರ್ಕ್ಸ್ ತಗೊಳ್ತಾರೆ, ವ್ಯಾಸಂಗದಲ್ಲಿ ಯಾರು ಹೆಚ್ಚಿನ ಅಂಕಗಳನ್ನು ತಗೊಳ್ತಾರೆ ಅವ್ರಿಗೆ ಕೊಡೋಣ. ಅವ್ರಿಗೆ ಎರಡು ಕ್ರೈಟೀರಿಯಾ ಇರಬೇಕು. ಒಂದು, ಆರ್ಥಿಕವಾಗಿ ಅವ್ರ ಅವ್ರ ಪೋಷಕರು ದುರ್ಬಲರಾಗಿರಬೇಕು, ಅದ್ರ ಜೊತೆಗೆ ಮಕ್ಕಳು ಸ್ಕೂಲಲ್ಲಿ ಚೆನ್ನಾಗಿ ಓದ್ ಓದ್ತಾ ಇರಬೇಕು ಅನ್ನೋ ಒಂದು ಎರಡು ಉದ್ದೇಶದಿಂದ ನಾವು ಈ ಕಾರ್ಯಕ್ರಮನ ಮೊದಲು ಆರಂಭ ಮಾಡಿದ್ವಿ. ಸ್ವಲ್ಪ ದಿವಸಗಳು ಕಳೆದ ಮೇಲೆ ನಮಗೆ ಅನ್ನಿಸ್ತು, ನಮ್ಮ ಏನು ಒಂದು ಸಂಸ್ಕೃತಿ ಇದೆ, ನಮ್ಮ ಆಧ್ಯಾತ್ಮಿಕ ಸಂಸ್ಕೃತಿ ಸಂಸ್ಕೃತಿ ಏನಿದೆ, ನಮ್ಮ ಸನಾತನ ಧರ್ಮ ಏನಿದೆ, ನಮ್ಮ ಸನಾತನ ಧರ್ಮ ಏನಿದೆ ಅದು ನಮ್ಮ ಮುಂದಿನ ಪೀಳಿಗೆಗೆ ಅದು ಟ್ರಾನ್ಸ್ಫರ್ ಆಗಬೇಕು ಅಂದರೆ ನಾವು ನಮ್ಮ ದೇವಸ್ಥಾನಗಳಲ್ಲಿ ಅದನ್ನು ನಾವು ಆಚರಣೆಗೆ ತರಬೇಕು.
ನಮ್ಮ ಪ್ರಶಾಂತ ಗಣಪತಿ ಸೇವಾ ಮಂಡಳಿ ಟ್ರಸ್ಟ್ ಯಾವುದೇ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡರೂ ಸಹ ದಾನಿಗಳು ಉದಾರ ಮನಸ್ಸಿನಿಂದ ತಮ್ಮ ಶಕ್ತಿಯ ಅನುಸಾರ ದೇಣಿಗೆಗಳನ್ನು ನೀಡುವ ಮೂಲಕ ನಮ್ಮೆಲ್ಲ ಕಾರ್ಯಕ್ರಮಗಳಕ್ಕೆ ಸರಿ ಇದೆ ಅಂತ ಹೇಳಿ ಮುದ್ರೆ ಒತ್ತುತ್ತಾ ಇದ್ದಾರೆ ಅವರು. ಅವರ ಕೃಪಾಶೀರ್ವಾದ ಇಲ್ದಲೇ ಈ ಕಾರ್ಯಕ್ರಮಗಳ ನಡೆಯಕ್ಕೆ ಸಾಧ್ಯವಿಲ್ಲ. ಹಾಗೆ ಇವತ್ತು ಸಹ ನಾವು ಈ ಕಾರ್ಯಕ್ರಮಕ್ಕೆ ದಾನಿಗಳನ್ನ ನಾನು ಅಭಿನಂದಿಸ್ತಾ ಇಂದಿನ ಕಾರ್ಯಕ್ರಮದಲ್ಲಿ ದಾನಿಗಳ ಹೆಸರುಗಳನ್ನ ನಾನು ಹೇಳ್ತಾ ಹೋಗ್ತೇನೆ. ಆದ್ರೆ ನಮ್ಮ ದೇವಸ್ಥಾನದ ದಾನಿಗಳು ಹೇಗಿದ್ದಾರೆ ಅಂದ್ರೆ ನಮ್ಮನ್ನು ಕರಿಬೇಡಿ ಅಂತ ಹೇಳ್ತಾರೆ ಯಾವಾಗಲೂ. ನಿರಂಜನ ಶ್ರವಂತಿಯ ನಿರಂಜನ ಶ್ರವಂತಿ ಅದೊಂದು ವರ್ತನೆ ತರ ನಮ್ಮ ದಾನಿಗಳಿಗೆ, ಏನ್ ಮಾಡಿದ್ರು ಸಹ ಅವರು ಸಹಾಯ ಮಾಡ್ತಾರೆ. ಚಂದ್ರಶೇಖರ್ ಜೆ ಉನ್ನತಿ,
Madhava Madhusudana Giridhari Giridhari Nandana Yadu Nandana Govardhana Giridhari Madhava Madhusudana Giridhari Giridhari Bhaktavatsala Mukunda Mohana Hare Balagopala Hare Govardhanadhari Madhava Madhusudana Giridhari Giridhari. ಹೊರ ಪ್ರಪಂಚದಲ್ಲಿ ಪ್ರತಿಯೊಬ್ಬರೂ ಕೂಡ ಸ್ವಾರ್ಥಿಗಳು. ಸ್ವಾರ್ಥಿಗಳಂದ್ರೇನು? ನನಗೇನು ಸಿಗ್ತದೆ, ನನಗೇನು ಸಿಗ್ತದೆ, ಈ ರೀತಿ ಎಲ್ಲರೂ ಹೀಗೆ. ಹೀಗಿರೋರು ಬಹಳ ಕಡಿಮೆಂತೆ. ಹೀಗಿರೋದು ಯಾವುದು? ನಲ್ಲಿ, ನೀರಿನಲ್ಲಿ ಹೀಗಿರೋದು, ನೀರಿನಲ್ಲಿ ಹೀಗಿರೋದು. ನೀರಿನಲ್ಲಿ ಹೀಗಿದೆಯಾ? ಅದು ಕೊಡ್ತದೆ. ಕೊಡುವ ಕೈ ಬಹಳ ಕಡಿಮೆ, ಕೊಡುವ ಕೈ ಬಹಳ ಕಡಿಮೆ. ಎಲ್ಲರೂ ತಗೊಳ್ಳೋರೆ, ಎಲ್ಲರೂ ತಗೊಳ್ಳೋರೆ.
ಮನುಷ್ಯನಿಗೆ ಎಷ್ಟು ಅಭ್ಯಾಸ ಆಗಿದೆ ಅಂದರೆ ಕೊಟ್ಟು ಗೊತ್ತಿಲ್ಲ, ತಗೊಂಡು ಮಾತ್ರ ಗೊತ್ತು. ನಾವು ಗಾಳಿ ಉಸಿರಾಡ್ತೇವೋ ಇಲ್ವೋ, ಆ ಗಾಳಿಗೆ ಒಂದೇ ಗೊತ್ತು ಕೊಡೋದು. ನಾವು ಉಸಿರಾಡ್ತಾನೇ ಇದ್ದೇವೆ ಗಾಳಿ. ಒಂದು ಸ್ವಲ್ಪ ಒಂದು ಐದು ನಿಮಿಷ ಗಾಳಿ ಇಲ್ಲದಿದ್ದರೆ ನಾವು ಯಾರು ಬದುಕಲ್ಲ. ಗಾಳಿ ಕೊಡುವುದು ಯಾರು? ಭಗವಂತ. ಬಿಸಿಲು ಕೊಡುವುದು ಯಾರು? ಭಗವಂತ. ನೀರು ಬರುವುದೆಲ್ಲಿಂದ? ಮಳೆ ಬಂದರೆ ನೀರುಂಟು, ಮಳೆ ಬಂದರೆ ನೀರುಂಟು. ಭಗವಂತ ಕೊಟ್ಟರೆ ಗಾಳಿ, ನೀರು, ಮಳೆ, ಬೆಂಕಿ, ಭೂಮಿ. ಭೂಮಿ ನೀವು ಏನು ಬೀಜ ಹಾಕಿ ಮೊಳಕೆ ಆಗ್ತದೆ, ಸಸಿ ಆಗ್ತದೆ, ಗಿಡ ಆಗ್ತದೆ, ಹೂ ಕೊಡ್ತದೆ, ಕಾಯಿ ಕೊಡ್ತದೆ, ಹಣ್ಣಾಗ್ತದೆ. ಯಾರು ಹತ್ರ ಬಂದರು ನಿನ್ನ ಜಾತಿ ಯಾವುದು, ನಿನ್ನ ಜಾತಿ ಯಾವುದು, ನಿನ್ನ ಜ ಅದು ಕೇಳ್ತದ. ಯಾರು ಹತ್ರ ಬಂದರು ತಗೊಳ್ಳಿ, ಹಣ್ಣು ತಕೊಂಡು ಹೋಗಿ ತಿನ್ನಿ. ಇಳೆಯಿಂದ ಮೊಳಕೆ ಹೊಗೆ ಒಂದು ತಮಟೆಗಳಿಲ್ಲ, ಫಲಮಾಗುವಂದು ತುತ್ತೂರಿದನಿಲ್ಲ, ಬೆಳಕೀವ ಸೂರ್ಯ ಚಂದ್ರರದು ಒಂದು ಸದ್ದಿಲ್ಲ, ಹುಲಿ ನಿನ್ನ ತುಟಿಗಳನ್ನು. ಸೂರ್ಯ ಲೆಕ್ಕ ಇಟ್ಟಿದ್ದಾನ, ಇಷ್ಟು ವರ್ಷ ನಾನು ಬೆಳಕನ್ನು ಕೊಟ್ಟೆ. ಅವನ ಕೆಲಸವೇ ಕೊಡುತ್ತಾ ಇರುವುದು. ಗಾಳಿ ಲೆಕ್ಕ ಇಟ್ಟಿದೆಯಾ, ಇಷ್ಟು ದಿವಸ ನಾನು ಎಲ್ರಿಗೂ ಉಸಿರಾಡಲಿಕ್ಕೆ ಕೊಟ್ಟೆ. ಗಾಳಿಗೊಂದೇ ಗೊತ್ತು ಚಲಿಸ್ತಾ ಇರೋದು. ನದಿ ಹರಿತಾನೇ ಇದೆ, ಎಲ್ಲರೂ ಹೋಗ್ತಾರೆ, ಸ್ನಾನ ಮಾಡ್ತಾರೆ, ನೀರು ಕುಡಿತಾರೆ.
ಕಣ್ಣು ತೆರೆದು ನೋಡಿ, ಪ್ರಕೃತಿಯಲ್ಲಿ ಕೊಡುವ ಗುಣ ಮಾತ್ರ. ಸೂರ್ಯ ನಿಮ್ಮ ಹತ್ರ ಕೇಳಿದ್ದಾನ, ನನಗೆ ನಮಸ್ಕಾರ ಮಾಡಿದೀಯಾ ಅಂತ ಕೇಳಿದ್ದಾನ ಸೂರ್ಯ? ನಾವು ನಮಸ್ಕಾರ ಮಾಡ್ತೇವ? ಸೂರ್ಯನನ್ನು ನೋಡ್ತೇವ? ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ. ಹರಿ ಓಂ.
ಧನ್ಯವಾದಗಳು ಸ್ವಾಮೀಜಿ. ಅದ್ಭುತವಾದ ಒಂದು ಮೆಸೇಜ್ ಕೊಟ್ಟಿದ್ದಾರೆ. ಜಂತೂನಾಂ ನರಜನ್ಮ ದುರ್ಲಭಂ ಅಂತ ಹೇಳ್ತಾರೆ. ಆದರೆ ಮನುಷ್ಯರಾದವರು ಜಂತುಗಳಿಗಿಂತ ಕೀಳಾಗಿ ನಡ್ಕೋತೀವಿ ನಾವು. ಅದನ್ನು ಹೇಳಿದ್ದಾರೆ ಗುರುಗಳು. ಹಾಗೆ ನಡ್ಕೋಬೇಡಿ, ಅತ್ಯಂತ ಶ್ರೇಷ್ಠವಾದ ನರಜನ್ಮವನ್ನ ದಾನ ಧರ್ಮಗಳನ್ನು ಮಾಡುವುದರ ಮೂಲಕ ಪಾವನಗೊಳಿಸಿ ಅಂತ ಹೇಳಿ ಅಂತ. ಈಗ ನಮ್ಮ ಸಂಸ್ಥೆಯ ಬಗ್ಗೆ, ಬಾಲವಿಹಾರದ ಚಟುವಟಿಕೆಯ ಬಗ್ಗೆ ಮತ್ತು ತಮ್ಮ ಮಕ್ಕಳಲ್ಲಿ ಆಗ್ತಿರ್ತಕ್ಕಂತಹ ಬೆಳವಣಿಗೆಯ ಬಗ್ಗೆ ಈ ಸಂಸ್ಥೆಯಿಂದಾಗಿ ಚಿನ್ಮಯ ಬಾಲವಿಹಾರ ಮತ್ತು ಪ್ರಶಾಂತ ಗಣಪತಿ ಸೇವಾ ಮಂಡಳಿ ಟ್ರಸ್ಟ್ ಸಂಯುಕ್ತವಾಗಿ ನಡೆಸ್ತಿರ್ತಕ್ಕಂಥ ಬಾಲವಿಹಾರ ತರಗತಿಗಳಿಂದ ತಮ್ಮ ಮಕ್ಕಳು ಏನು ಲಾಭ ಪಡ್ಕೊಂಡಿದ್ದಾರೆ ಅನ್ನೋದನ್ನ ತಮ್ಮ ಒಂದೆರಡು ಮಾತುಗಳಲ್ಲಿ ವ್ಯಕ್ತಪಡಿಸಬೇಕು ಅಂತ ನಾನು ಪೋಷಕರ ಪರವಾಗಿ ಶ್ರೀಮತಿ ರಶ್ಮಿ ದೀಕ್ಷಾ ಎಂ ಇವರ ತಾಯಿಯವರು ಒಂದು ಎರಡು ಮಾತುಗಳಲ್ಲಿ ತಮ್ಮ ಅಭಿಪ್ರಾಯನ ತಿಳಿಸ್ಬೇಕು.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಾನು ಈ ಬಡಾವಣೆಯಲ್ಲಿ ಹನ್ನೆರಡು ವರ್ಷಗಳಿಂದ ವಾಸ ಮಾಡ್ತಾ ಇದ್ದೀನಿ. ನಾನು ಎರಡು ಸಾವಿರದ ಇಪ್ಪತ್ತೊಂದರಿಂದನೂ ನನ್ನ ಮಗಳನ್ನ ಶ್ಲೋಕ ಕ್ಲಾಸ್ಗೆ ಸೇರಿಸಿ ಅವಳು ಆ ನಾಲ್ಕು ವರ್ಷದಿಂದನೂ ಬರ್ತಾ ಇದ್ದಾಳೆ. ಸೊ ಅದರಿಂದ ನನ್ನ ಮಗುವಿನಲ್ಲಿ ಎಷ್ಟು ಬದಲಾವಣೆ ಆಗಿದೆ ಅಂತ ಹೇಳ್ಕೊಳ್ಳೋಕ್ಕೆ ಈ ಒಂದು ಜಾಗ ಸಿಕ್ಕಿರೋದು ನನ್ನ ಅದೃಷ್ಟ. ಅದು ಇಷ್ಟು ಗುರು ಹಿರಿಯರ ಮುಂದೆ. ನನ್ನ ಮಗಳು ಫಸ್ಟ್ ಸ್ಟ್ಯಾಂಡರ್ಡ್ ಇದ್ದಾಗ ನಾನು ಇಲ್ಲಿಗೆ ಜಾಯಿನ್ ಮಾಡಿಸಿದ್ದು, ಅವಳು ಇವಾಗ ಫಿಫ್ತ್ ಸ್ಟ್ಯಾಂಡರ್ಡು. ನಾವು ಯಾವುದೇ ಪುಣ್ಯಕ್ಷೇತ್ರಗಳಿಗೆ ಹೋದ್ರೂ, ಯಾವುದೇ ದೇವಸ್ಥಾನಗಳಿಗೆ ಹೋದ್ರೂ, ಎಲ್ಲೇ ದೇವಸ್ಥಾನಗಳಲ್ಲಿ ಎಲ್ಲೇ ಜಯಂತಿಗಳನ್ನ ಮಾಡಿದ್ರು ನಾವು ನಮ್ಮ ಮಗುನ ಕರ್ಕೊಂಡೋಗಿ ಆ ದೇವಸ್ಥಾನದಲ್ಲಿ ಶ್ಲೋಕ ಹೇಳಿಸ್ತೀನಿ, ಭಗವದ್ಗೀತೆ ಹೇಳ್ತಾಳೆ. ರೀಸೆಂಟಾಗಿ ನಾವು ಮಂತ್ರಾಲಯಕ್ಕೆ ಹೋಗಿದ್ವಿ. ಅಲ್ಲಿ ಈ ಭಗವದ್ಗೀತೆ ಶ್ಲೋಕ ಕಲ್ತಿದ್ದು ಎಷ್ಟು ಒಳ್ಳೇದಾಯ್ತು ಅಂದರೆ, ನಾನು ಅಲ್ಲಿ ರಾಯರ ಮುಂದೆ ಹೇಳಿಸ್ದೆ ಭಗವದ್ಗೀತೆನ, ಅಲ್ಲಿದ್ದವರೆಲ್ಲ ಖುಷಿಪಟ್ಟರು. ಆಗ ಸಿಕ್ತಲ್ಲ ಒಂದು ಪ್ರೌಡ್ ಫೀಲಿಂಗು. ಸೊ ಅದನ್ನು ಕೊಟ್ಟಿದ್ದು ನನ್ನ ಚಿನ್ಮಯ ಬಾಲಮಂದಿರ. ತುಂಬ ಹೃದಯದ ಧನ್ಯವಾದಗಳು.
ಧನ್ಯವಾದಗಳು. ಆಗ್ಲೇ ಸ್ವಾಮಿಗಳು ಹೇಳಿದ್ರು, ನನ್ನ ಪರಿಚಯ ಬೇಡ, ಪರಿಚಯ ಮಾಡೋದು ಅವಶ್ಯಕತೆ ಇಲ್ಲ ಅಂತ ಹೇಳಿ ಅಂತ. ಅವರ ಪಾದಕಮಲಗಳಿಗೆ ಅರ್ಪಿಸ್ತಾ ಇದ್ದೀನಿ. ತೊದಲ್ ನುಡಿಗಳನ್ನ ದಯಮಾಡಿ ಕ್ಷಮಿಸಬೇಕು ಅಂತ ಕೇಳ್ಕೊತೀನಿ.
ನಾನು ನೋಡಿದ ರೀತಿಯಲ್ಲಿ, ನನ್ನ ನಾನು ಕಂಡಂತೆ ಅಂತ ಹೇಳೋದಾದ್ರೆ ಹಾಡಿನ ರೂಪದಲ್ಲಿದೆ, ದಯಮಾಡಿ ಸಾಹಿತ್ಯವನ್ನು ಕೇಳಿಸ್ಕೊಳ್ಳಿ. ಕೊನೆಯಲ್ಲಿ ಶಾಂತಿಪ್ರಿಯ ಅಂತ ಅಂಕಿತ ಬರುತ್ತೆ. ಹ್ಮ್. ಯೋಗಿ ಮನೆಗೆ ಬಂದ, ವಿರಾಗಿ ಮನೆಗೆ ಬಂದ, ಯೋಗಿ ಮನೆಗೆ ಬಂದ, ವಿರಾಗಿ ಮನೆಗೆ ಬಂದ, ಭೋಗಿಯ ಮನದ ಬೇಗುದಿ ಕಳೆಯಲು ವೇಗದಿತ ಬಂದ, ಯೋಗಿ ಮನೆಗೆ ಬಂದ, ವಿರಾಗಿ ಮನೆಗೆ ಬಂದ, ಭೋಗಿಯ ಮನದ ಬೇಗುದಿ ಕಳೆಯಲು ವೇಗದಿತ ಬಂದ, ಯೋಗಿ ಮನೆಗೆ ಬಂದ, ವಿರಾಗಿ ಮನೆಗೆ ಬಂದ. ಸದ್ಗುರು ಕಿ ದಿವ್ಯ ರೂಪ ಮೂರುತಿ ಕರುಣಾಕಿ ಆರತಿ ಸದ್ಗುರು ಕಿ. चरणों में उनके शांति समाये, शरणागत की भ्रांति मिटाये, पाप ताप संताप हरण की, पाप ताप संताप हरण की आरती श्री चिन्मय सद्गुरु की। आरती।